ಹಲೋ ಪ್ರಿಯ ಸ್ನೇಹಿತರೆ, 18 Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಇವತ್ತು ನಿಮಗೆ ಒಂದು ವಿಶೇಷ ವಿಡಿಯೋದಲ್ಲಿ ಈ ಅಕ್ಷಯ ತೃತೀಯದಂದು ನಿಮ್ಮ ಪೂರ್ವಜನ್ಮದ ಕರ್ಮ ನಿವಾರಣೆಗೆ ಮತ್ತು ನೀವು ಮಾಡುವಂಥ ಕೆಲಸದಲ್ಲಿ ಸಕ್ಸಸ್ಸಿಗಾಗಿ ಇನ್ನೊಂದು ವಿಷಯವನ್ನು ಈಗ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು ಏನಪ್ಪ ಅಂತಂದ್ರೆ, ಈ ಒಂದು ಅಕ್ಷಯ ತೃತೀಯ ದಿನ ಚಂದ್ರನೊಂದಿಗೆ ಸಂಪರ್ಕ ಹೊಂದಿರ್ತೈತಿ. ಆ ಕಾರಣದ ಈ ದಿನದಂದು ಮೊದಲು ಪಿತೃಕರ್ಮವನ್ನು ಮಾಡೋದು ಬಹಳ ವಿಶೇಷ ಅಂತ ಹೇಳ್ಬೋದು. ಈ ದಿನ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಬೇಕು ಅಥವಾ ಸ್ನಾನ ಮಾಡುವಾಗ ತೀರ್ಥ ಜಲ ಅಥವಾ ಅಕ್ಷತೆಯನ್ನು ನೀರಿನಲ್ಲಿ ಹಾಕ್ಕೊಂಡು ಸೇರಿಸ್ಕೋಬೇಕು. ನೀರಿನಲ್ಲಿ ಸೇರಿಸ್ಕೊಂಡು ಸ್ನಾನ ಮಾಡಬೇಕು. ಹಿಂದಿನ ಪಾಪಕರ್ಮಗಳು ದಾನದಿಂದ ತೆಗೆದು ಹಾಕ್ಬೋದಾಗೈತಿ. ಈ ಒಂದು ಸ್ನಾನ ಮಾಡೋದು ಮತ್ತು ಈ ಒಂದು ದಾನ ಮಾಡೋದ್ರಿಂದ ಪೂರ್ವಜನ್ಮದ ಪಾಪಕರ್ಮಗಳನ್ನು ನಾವು ತೆಗೆದು ಹಾಕ್ಕೋಬೋದು, ನಮ್ಮ ಜೀವನದಲ್ಲಿ ಬರುವಂಥ ಪಾಪಕರ್ಮಗಳನ್ನ. ಹಾಗಾಗಿ ಈ ಹಬ್ಬದ ಸಂದರ್ಭದಲ್ಲಿ ನಾವು ಪ್ರತಿಯೊಂದು ರಾಶಿಯವರು ಒಂದೊಂದು ದಾನವನ್ನು ಮಾಡಬೇಕಾಗ್ತತೆ. ಅದರ ಪ್ರಾಮುಖ್ಯತೆನ ಅನೇಕ ಪಟ್ಟು ಹೆಚ್ಚಾಕೈತೆ. ಅಂದ್ರೆ ನಮಗೆ ಈ ಒಂದು ಅಕ್ಷಯ ತೃತೀಯ ದಿನ ಅದರ ಪ್ರಾಮುಖ್ಯತೆ ಹೆಚ್ಚಾಕೈತೆ ನಮಗೆ. ಹಾಗಾಗಿ ಅವತ್ತಿನ ಜೊತೆಗೆ ನಾವು ಒಂದೊಂದು ರಾಶಿಗೆ ಒಂದೊಂದು ಅನುಕೂಲತೆಗಳದಾವ. ಆ ರಾಶಿಗೆ ಅನುಗುಣವಾಗಿ ನಾ ಆ ರಾಶಿದು ಏನೇನು ದಾನ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಂಡು ಬರ್ರಿ. ಈಗ ಮೊದಲನೇದಾಗಿ ಈ ಮೇಷರಾಶಿ. ಮೇಷರಾಶಿಯವರು ಬಾರ್ಲಿ ಅಥವಾ ಬಾರ್ಲಿಯಿಂದ ತಯಾರಿಸಿದ ಉತ್ಪನ್ನಗಳು ಮತ್ತು ಗೋಧಿಯನ್ನು ಸಾಧ್ಯವಾದಷ್ಟು ದಾನ ಮಾಡಬೇಕು. ಇನ್ನು ವೃಷಭ ರಾಶಿ, ವೃಷಭ ರಾಶಿಯವರು ಬೇಸಿಗೆ ಕಾಲದ ಹಣ್ಣುಗಳು, ನೀರಿನಿಂದ ತುಂಬಿದ ಪಾತ್ರೆ, ಹಾಲನ್ನು ದಾನ ಮಾಡಿ ಒಂದು ಈ ಅಕ್ಷಯ ತೃತೀಯದಿಂದ ಈ ಕಾರ್ಯವನ್ನು ಮಾಡಬೇಕು. ಇನ್ನು ಮಿಥುನ್ ರಾಶಿಯವರು ಈ ದಿನದಂದು ಸೌತೆಕಾಯಿ, ಬಾರ್ಲಿ, ಹೆಸರು ಕಾಳು ಈ ಥರ ಧಾನ್ಯಗಳನ್ನ ದಾನ ಮಾಡಬೇಕು. ಇನ್ನು ಕಟಕ ರಾಶಿಯವರು, ಈ ಕಟಕ ರಾಶಿಯವರು ನೀರು ತುಂಬಿದ ಮಡಿಕೆ, ಹಾಲು ಮತ್ತು ಸಕ್ಕರೆಯನ್ನು ದಾನ ಮಾಡಬೇಕಾಗ್ತದೆ. ಇನ್ನು ಸಿಂಹರಾಶಿ, ಅಕ್ಷಯ ತೃತೀಯದಂದು ನೀವು ಸಾಧ್ಯವಾದಷ್ಟು ಬಾರ್ಲಿ ಮತ್ತು ಗೋಧಿಯನ್ನು ದಾನ ಮಾಡಿ. ಇನ್ನು ಕನ್ಯಾ ರಾಶಿಯವರು ಈ ಶುಭ ದಿನದಂದು ನೀವು ಸೌತೆಕಾಯಿ ಮತ್ತು ಕಲ್ಲಂಗಡಿ ಹಣ್ಣನ್ನು ದಾನ ಮಾಡಬೇಕಾಗ್ತದೆ. ಇನ್ನು ತುಲಾ ರಾಶಿಯವರು ಕಾರ್ಮಿಕರಿಗೆ ಅಥವಾ ದಾರಿ ಹೋಗೋರಿಗೆ, ಅಂದರೆ ಈ ಕೂಲಿ ಕಾರ್ಮಿಕರು ಇರ್ತಾರಲ್ಲ, ಈ ಕೂಲಿ ಕಾರ್ಮಿಕರಾಗಲಿ ಇನ್ನು ದಾರಿಯಲ್ಲಿ ಹೋಗುವಂಥ ಎದುರಿಗೆ ಬಂದಂಥ ಜನರಿಗಾಗಲಿ ನೀರು ಅಥವಾ ಜ್ಯೂಸನ್ನು ದಾನ ಮಾಡಬೇಕಾಗ್ತೈತಿ. ಇನ್ನು ವೃಶ್ಚಿಕ ರಾಶಿಯವರು, ಈ ವೃಶ್ಚಿಕ ರಾಶಿಯವರು ಬಡವರಿಗೆ ಛತ್ರಿ, ಫ್ಯಾನು, ಹಣ್ಣು ಮುಂತಾದವುಗಳನ್ನು ದಾನ ಮಾಡಬೇಕಾಗ್ತತೆ. ಮತ್ತು ಧನುರಾಶಿ, ಈ ಧನುರಾಶಿಯವರು ನೀವು ಕಡಲೆ ಹಿಟ್ಟಿನಿಂದ ತಯಾರಿಸಿದ ಉತ್ಪನ್ನಗಳನ್ನು, ಕಡಲೆಬೇಳೆ, ಕಾಲೋಚಿತ ಹಣ್ಣುಗಳು ಅಥವಾ ಬಾರ್ಲಿಯನ್ನು ದಾನ ಮಾಡಬೇಕಾಗ್ತತೆ. ಮಕರ ರಾಶಿಯವರು ನೀರು, ಹಾಲು ಮತ್ತು ಸಿಹಿ ಪದಾರ್ಥಗಳ, ಸಿಹಿಯಿಂದ ಕೂಡಿದ ಪದಾರ್ಥಗಳನ್ನು ತುಂಬಿದ ಮಡಿಕೆಯನ್ನು ದಾನ ಮಾಡಬೇಕಾಗ್ತೈತಿ. ಇನ್ನು ಕುಂಭರಾಶಿಯವರು ನೀವು ಅಕ್ಷಯ ತೃತೀಯದಂದು ನೀರು ಮತ್ತು ಹಣ್ಣುಗಳನ್ನು, ಗೋಧಿ ತುಂಬಿದ ಮಡಿಕೆಯನ್ನು ದಾನ ಮಾಡಬೇಕಾಗ್ತದೆ. ಇನ್ನು ಮೀನರಾಶಿ, ಈ ದಿನದಂದು, ಈ ಒಂದು ಅಕ್ಷಯ ತೃತೀಯ ದಿನದಂದು ಅರಿಶಿಣದ ಕೊಂಬು, ಕಡಲೆ ಹಿಟ್ಟು, ಬಾರ್ಲಿ ತಯಾರಿಸಿದ ಉತ್ಪನ್ನಗಳು, ಬಾರ್ಲಿಯಿಂದ ತಯಾರಿಸಿದ ಉತ್ಪನ್ನಗಳು, ಧಾರ್ಮಿಕ ಪುಸ್ತಕಗಳನ್ನು ದಾನ ಮಾಡೋದು ಬಹಳ ವಿಶೇಷವಾಗೈತೆ. ಹಾಗಾಗಿ ಈಗ ನಾವು ಈ ಒಂದು ರಾಶಿಗನುಗುಣವಾಗಿ ದಾನ ಧರ್ಮಗಳನ್ನ ಮಾಡೋದನ್ನು ಈ ಅಕ್ಷಯ ತೃತೀಯದಿಂದ ಮಾಡೋದನ್ನು ನೋಡಿದ್ವಲ್ಲ ಸ್ನೇಹಿತರೆ. ಈ ನಾನು ಹೇಳಿದ ಈ ವಿಷಯ ಮತ್ತು ಈ ಎಲ್ಲ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.
ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.